ನಮಸ್ಕಾರ ಸ್ನೇಹಿತರೆ, ನಾವು ಗೊತ್ತಿದ್ದು ಅಥವಾ ಗೊತ್ತಿಲ್ಲದೆ ಎಷ್ಟೋ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಮಾಡಿದ ಮೇಲೆ ಅನ್ಸುತ್ತೆ, ಅಯ್ಯೋ ಇದನ್ನ ಸರಿ ಮಾಡೋ ಅವಕಾಶ ಇದ್ದಿದ್ರೆ ಎಷ್ಟೊಂದು ಚೆನ್ನಾಗಿರ್ತಿತ್ತು ಅಂತ. ಮಾಡಿದ ಮೇಲೆ ಅದನ್ನ ಸರಿ ಮಾಡೋಕೆ ಆಗಲ್ಲ. ಆದ್ರೆ ಆ ತಪ್ಪು ಮತ್ತೆ ಮಾಡದೇ ಇದ್ರೆ ಅದನ್ನೇ ಪ್ರಾಯಶ್ಚಿತ ಅಂತೀವಿ. ನಾನು ಒಂದು ಸಲ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ, ಮತ್ತೆ ಜೀವನದಲ್ಲಿ ಎಂದೂ ಕೂಡ ಆ ತಪ್ಪು ಮಾಡೋಲ್ಲ ಅಂದುಕೊಳ್ಳೋದೇ ಪ್ರಾಯಶ್ಚಿತ. ಆದ್ರೆ ಈಗಾಗ್ಲೇ ಮಾಡಿರುವಂತ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳೋದು ಹೇಗೆ? ಪಾಪಗಳು ಅಥವಾ ತಪ್ಪುಗಳು ಮಾಡಿಬಿಟ್ಟ ಮೇಲೆ ಅದಕ್ಕೆ ಶಿಕ್ಷೆ ನಾವು ಅನುಭವಿಸ್ಲೇಬೇಕು. ಅನುಭವಿಸದೇ ಇರೋಕಂತೂ ಚಾನ್ಸ್ ಇಲ್ಲ. ಅದು ತಪ್ಪಾದ್ರೂ ಸರಿಯಾದ್ರೂ ಎರಡೂ ಒಂದೇ. ತಪ್ಪು ಮಾಡಿದ್ರೆ ಅದಕ್ಕೆ ತಕ್ಕ ಫಲ, ಒಳ್ಳೇದು ಮಾಡಿದ್ರೆ ಅದಕ್ಕೆ ತಕ್ಕ ಫಲ ಅನುಭವಿಸ್ಬೇಕು. ಆದ್ರೆ ಕೆಲವೊಮ್ಮೆ ತಿಳಿದೇ ಕೆಲವು ತಪ್ಪುಗಳನ್ನು ನಾವು ಮಾಡಿರ್ತೀವಿ. ಆ ತಪ್ಪುಗಳು ಇದುವರೆಗೂ ಕೂಡ ನಮಗೆ ಗೊತ್ತಿರಲ್ಲ. ಅಷ್ಟೇ ಯಾಕೆ, ಕೆಲವೊಮ್ಮೆ ನಾವು ಸಾಯೋವರೆಗೂ ಕೂಡ ಗೊತ್ತಾಗಲ್ಲ. ಯಾಕಂದ್ರೆ ಅದು ತಪ್ಪುಗಳು ಅಂತ ನಾವು ಕನ್ಸಿಡರ್ ಮಾಡಿರಲ್ಲ. ಆದ್ರೆ ದೇವರ ದೃಷ್ಟಿಲಿ ಅದು ತಪ್ಪುಗಳಾಗಿರುತ್ತೆ. ಅದಕ್ಕೆ ನಾವು ಶಿಕ್ಷೆ ಅನುಭವಿಸಲೇಬೇಕಾಗುತ್ತೆ. ನೀವು ಕೇಳ್ಬೋದು, ಗೊತ್ತಿದ್ದು ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆ ನಾನು ಅನುಭವಿಸ್ತೀನಿ, ಗೊತ್ತಿಲ್ಲದೆ ಮಾಡೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ಬೇಕು ಅಂದ್ರೆ ಇದು ಯಾವ ನ್ಯಾಯ ಅಂತ. ಇದೇ ಪ್ರಶ್ನೆಯನ್ನೇ ಪೂರ್ವದಲ್ಲಿ ಋಷಿ ಮುನಿಗಳು ಭಗವಂತನನ್ನು ಕೇಳಿದ್ರು. ಆಗ ದೇವರು ತಿಳಿದೇ ಮಾಡಿರುವಂತ ತಪ್ಪುಗಳಿಗೆ ಪ್ರಾಯಶ್ಚಿತ ಮಾರ್ಗವನ್ನು ಮನುಷ್ಯರಿಗೆ ತಿಳಿಸಿದ್ದಾರೆ. ಆ ಮಾರ್ಗವೇ ದಶಪಾಪಹರ ದಶಮಿ. ನಾವು ತಿಳಿದೇ ಮಾಡಿರುವಂತ ಕೆಲವು ರೀತಿಯಾದ ಪಾಪಗಳನ್ನು ಹರಿಸುವ ಅಂದ್ರೆ ಹೋಗಲಾಡಿಸುವ ಮಾರ್ಗ ಈ ದಶಪಾಪಹರ ದಶಮಿ. ಇವತ್ತೇ ಆ ಅದ್ಭುತವಾದಂತ ದಿನ. ನೀವು ಒಂದು ವೇಳೆ ಗಂಗಾ ನದಿಗೆ ಹತ್ರ ಇದ್ರೆ ತಪ್ಪದೆ ಇವತ್ತು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಗಂಗಾದೇವಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಹತ್ರ ಇಲ್ಲ ಅಂದ್ರೆ ನಿಮಗೆ ಹತ್ತಿರದಲ್ಲಿ ಯಾವ್ದಾದ್ರೂ ನದಿ ಇದ್ರೆ ಅಲ್ಲಿಗೆ ಹೋಗಿ ಸ್ನಾನ ಮಾಡಿ ಗಂಗಾದೇವಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಹತ್ತಿರದಲ್ಲಿ ಯಾವುದೇ ನದಿ ಇಲ್ಲ ಅಂದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನೀವು ಮನೆಯಲ್ಲಿ ಸ್ನಾನ ಮಾಡೋ ನೀರನ್ನೇ ಗಂಗಾ ನದಿ ಅಂತ ಊಹಿಸ್ಕೊಂಡು ಸ್ನಾನ ಮಾಡಿ ಗಂಗಾದೇವಿಗೆ ನಮಸ್ಕಾರ ಮಾಡಿ. ಸ್ನಾನ ಮಾಡಿದ ನಂತರ ಇವತ್ತು ದಶಮಿ ಅಲ್ವಾ, ಹೇಗೋ ನಾವು ekadashi ದಿನ ಉಪವಾಸ ಇರ್ತೀವಿ. ekadashi ಮಾಡಬೇಕು ಅಂದ್ರೆ ದಶಮಿ ದಿನ ಕೂಡ ನಾವು ಕೆಲವು ನಿಯಮಗಳನ್ನ ಫಾಲೋ ಮಾಡಬೇಕಾಗುತ್ತೆ. ದಶಮಿ ದಿನ ಅಂದ್ರೆ ಇವತ್ತು ಸಾತ್ವಿಕ ಆಹಾರ, ಅದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಇರಬಾರ್ದು. ಇಂಥ ಊಟನ ಇವತ್ತು ಒಂದು ಹೊತ್ತು ಮಾತ್ರನೇ ತಿನ್ಬೇಕು. ಒಂದು ವೇಳೆ ನೀವು ಇವತ್ತು ಬೆಳಿಗ್ಗೆ ಹಾಗೂ ಮಧ್ಯಾಹ್ನ ಊಟ ತಿಂದಿದ್ರು ಕೂಡ ಇವತ್ತು ರಾತ್ರಿ ಬರೀ ಫಲಹಾರ ಮಾತ್ರನೇ ತಿನ್ನಿ. ಹಾಗೆ ಇವತ್ತು ರಾತ್ರಿ ತಪ್ಪದೆ ಮಲಗೋ ಮುಂಚೆ ವಿಷ್ಣು ಸಹಸ್ರನಾಮ ಒಂದು ಸಲಾನಾದ್ರೂ ಓದ್ಬೇಕು. ನಿಮಗೆ ಬಿಡುವಿದ್ರೆ ಭಗವದ್ಗೀತೆ ಕೂಡ ಎಷ್ಟಾಗುತ್ತೋ ಅಷ್ಟು ಓದಿ. ಇದರ ನಂತರ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಪವರ್ಫುಲ್ ಗಂಗಾದೇವಿ ಶ್ಲೋಕನ ಕೊಟ್ಟಿರ್ತೀನಿ. ಅದನ್ನ ಕೂಡ ಇವತ್ತು ಮಲಗೋ ಮುಂಚೆ ಒಂದು ಸಲ ಓದಿ ಮಲ್ಕೊಳ್ಳಿ. ದೇವರು ನಮಗೆ ಕೊಟ್ಟಿರೋಂತ ಅದ್ಭುತ ಅವಕಾಶ ಇದು. ನಾವು ಗೊತ್ತಿದ್ದು ಗೊತ್ತಿಲ್ಲದೆ ಯಾವ್ದಾದ್ರೂ ತಪ್ಪುಗಳು ಮಾಡಿದ್ರೆ ಅದರಿಂದ ಹೊರಬರುವಂತ ಅವಕಾಶ ಇದು. ನಾವು ಒಂದೊಂದು ಸಲ ವಿಧಿ ಇಲ್ಲದೆ ಸುಳ್ಳು ಹೇಳ್ತಾ ಇರ್ತೀವಿ, ಗೊತ್ತಿಲ್ಲದೆ ಏನೋ ಒಂದು ಮಾತಾಡಿ ಒಬ್ಬರ ಮನಸ್ಸಿಗೆ ನೋವು ಕೊಟ್ಟಿರ್ತೀವಿ. ಒಮ್ಮೊಮ್ಮೆ ಊಟ ಬಡಿಸುವಾಗ ಕೋಪದಲ್ಲಿ ಊಟ ಬಡಿಸಿರ್ತೀವಿ, ಸೇವೆ ಮಾಡುವಾಗ ಬೈಕೊಂಡು ಸೇವೆ ಮಾಡಿರ್ತೀವಿ. ಬೇರೆಯವರ ವಸ್ತುಗಳನ್ನ ಕೂಡ ನಮಗೆ ಇಷ್ಟ ಅಂತ ಅವ್ರಿಗೆ ಗೊತ್ತಿಲ್ಲದೆ ತಗೊಂಡಿರ್ತೀವಿ. ಇದೆಲ್ಲ ಕೂಡ ಸಿಂಪಲ್ ಆಗಿ ಕಾಣಿಸಿದ್ರು ಕೂಡ ಅದು ತಪ್ಪುಗಳೇ ಆಗಿರುತ್ತೆ. ದೇವರ ಲೆಕ್ಕದಲ್ಲಾದ್ರೆ ಇವು ಪಾಪಗಳಾಗುತ್ತೆ. ಇಂಥ ಪಾಪಗಳಿಂದ ತಪ್ಪಿಸ್ಕೊಳ್ಳೋ ಅಂತ ಅವಕಾಶ ನಮಗೆ ಇವತ್ತು ನಾಳೆ ಬಂದಿದೆ. ಹಾಗಾಗಿ ಇದನ್ನ ವೇಸ್ಟ್ ಮಾಡ್ಕೊಳ್ಳೋದಂತೂ ಬೇಡ. ಇನ್ನು ನಾಳೆ nirjala ekadashi. ekadashi ಎಷ್ಟೊಂದು ಪವರ್ಫುಲ್ ದಿನ ಅಂತ ನಮ್ಮೆಲ್ರಿಗೂ ಕೂಡ ಗೊತ್ತು. ನಾವು ಸಾಮಾನ್ಯವಾಗಿ ಏಕಾದಶಿಗೆ ಏನ್ ಮಾಡ್ತೀವಿ? ಉಪವಾಸ ಇರ್ತೀವಿ, ಮಹಾವಿಷ್ಣು ಪೂಜೆ ಮಾಡ್ತೀವಿ, ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಒಂದು ವೇಳೆ ಯಾವುದೋ ಒಂದು ಕಾರಣದಿಂದ ನಾವು ಹೊರಗಡೆ ಇರ್ಬೋದು, ಇಲ್ಲ ಮುಟ್ಟು ಮೈಲಿಗೆ ಇರ್ಬೋದು, ಅಥವಾ ಅನಾರೋಗ್ಯದಿಂದ ಇರ್ಬೋದು. ಇಂಥ ಸಮಯದಲ್ಲಿ ನಾವು ekadashi ಮಾಡದೇ ಇದ್ರೂ ಕೂಡ ಅದರ ವ್ರತಕಥೆ ಕೇಳಿದ್ರೆ ಸರೋಗುತ್ತೆ. ಈ ವ್ರತಕಥೆನ ನಾನು ನಾಳೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಒಂದು ವೇಳೆ ನೀವು ನಾಳೆ ವ್ರತ ಮಾಡೋಕ್ ಆಗ್ಲಿಲ್ಲ ಅಂದ್ರೆ ವ್ರತ ಕಥೆಯನ್ನ ಕೇಳಿ ಫಲ ಪಡ್ಕೋಬೋದಲ್ವಾ ಅದಕ್ಕೆ. ಇನ್ನು ಈಗ ನಾಳೆ ಬರ್ತಿರೋಂತ nirjala ekadashi ಬಗ್ಗೆ ಹೇಳ್ಬೇಕು ಅಂದ್ರೆ, ಒಂದು ವೇಳೆ ನೀವು ವರ್ಷ ಪೂರ್ತಿ ಬರುವಂತ 24 ಏಕಾದಶಿಗಳಲ್ಲಿ ಯಾವ ಏಕಾದಶಿಗೂ ಕೂಡ ಉಪವಾಸ ಇಲ್ಲ ಅಂದ್ರೂನು ನಾಳೆ nirjala ekadashi ಒಂದು ದಿನ ಉಪವಾಸ ಇದ್ರೆ ಈ 23 ಏಕಾದಶಿಗಳಲ್ಲಿ ಉಪವಾಸ ಇದ್ದು ಪೂಜೆ ಮಾಡಿದಷ್ಟು ಫಲ ನಿಮಗೆ ನಾಳೆ ಒಂದು ದಿನ ಉಪವಾಸ ಮಾಡಿದ್ರೆ ಸಿಗುತ್ತೆ. nirjala ekadashi ಅಂದ್ರೆ ಅರ್ಥ ನೀರು ಕೂಡ ಕುಡಿದೇ ಉಪವಾಸ ಇರೋದು. ಇದು ವ್ಯಾಸ ಹಾಗೂ ಭೀಮನ ಸಂವಾದದ ರೂಪದಲ್ಲಿ ನಮಗೆ ಕಾಣಿಸುತ್ತೆ. ಸೂರ್ಯಗ್ರಹಣದ ದಿನ ಪಿತೃಗಳಿಗೆ ತರ್ಪಣ ಬಿಟ್ರೆ ಎಷ್ಟು ಫಲ ಸಿಗುತ್ತೋ ಅದಕ್ಕಿಂತ ಹೆಚ್ಚಿನ ಫಲ ಈ ಒಂದು ನಿರ್ಜಲ ಏಕಾದಶಿಯಂದು ಉಪವಾಸ ಇದ್ರೆ ನಮಗೆ ಸಿಗುತ್ತಂತೆ.
ಸೂರ್ಯಗ್ರಹಣದ ದಿನ ತರ್ಪಣ ಬಿಟ್ರೆ ಎಷ್ಟೊಂದು ಪುಣ್ಯಾನೋ ಗೊತ್ತಾ? ಸಾಧಾರಣವಾಗಿ ಸೂರ್ಯಗ್ರಹಣದ ದಿನ ಪೂರ್ವಿಕರಿಗೆ ತರ್ಪಣ ಬಿಡಬೇಕು. ಆದ್ರೆ ತುಂಬಾ ಜನರಿಗೆ ಈ ಅವಕಾಶ ಬರಲ್ಲ. ಆ ರೀತಿ ತರ್ಪಣ ಬಿಡೋಕೆ ಸಾಧ್ಯ ಆಗದೆ ಇರೋರು ನಾಳೆ nirjala ekadashi ದಿನ ಉಪವಾಸ ಇದ್ರೆ ಅದಕ್ಕಿಂತ ಹೆಚ್ಚಿನ ಅದ್ಭುತವಾದ ಫಲ ಬರುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮರು ಹೇಳಿದ್ದಾರೆ. ಹಾಗೆ ದೊಡ್ಡ ದೊಡ್ಡ ಪಾಪಗಳು ಅಥವಾ ಚಿಕ್ಕ ಪುಟ್ಟ ತಪ್ಪುಗಳು ಮಾಡಿರೋರು ಕೂಡ ಇನ್ನು ನಾನು ಯಾವ ತಪ್ಪು ಮಾಡಲ್ಲ, ನನ್ನ ಜೀವನವನ್ನ ದೇವರಿಗೆ ಅಂಕಿತಗೊಳಿಸ್ತೀನಿ ಅಂತ ಡಿಸೈಡ್ ಮಾಡಿಕೊಂಡು ನಾಳೆ nirjala ekadashi ದಿನ ನಾರಾಯಣನ ಮುಂದೆ ಮನಸಾರೆ ತಪ್ಪನ್ನ ಒಪ್ಪಿಕೊಂಡು ಕ್ಷಮೆ ಕೇಳಿ ಅವತ್ತಿಂದ ಅಂದ್ರೆ ನಾಳೆಯಿಂದ ಯಾವ ತಪ್ಪು ಕೂಡ ಮಾಡದೇ ಇದ್ರೆ ನಾವು ಅದುವರೆಗೂ ಮಾಡಿರುವಂತ ಪಾಪಗಳೆಲ್ಲ ಕೂಡ ಹೊರಟೋಗುತ್ತಂತೆ. ಒಂದು ವೇಳೆ ಇವತ್ತು ಗಂಗಾದೇವಿ ಪೂಜೆ ಮಾಡೋಕೆ ಆಗ್ಲಿಲ್ಲ ಅನ್ನೋರು ನಾಳೆ nirjala ekadashi ದಿನ ವಿಷ್ಣು ಪೂಜೆ ಮಾಡಿದ್ರೂ ಕೂಡ ಸರೋಗುತ್ತೆ. ಆದ್ರೆ nirjala ekadashi ದಿನ ಉಪವಾಸ ಮಾಡೋದು ತುಂಬಾ ಕಷ್ಟ. ಯಾಕಂದ್ರೆ ಈ ಬೇಸಿಗೆ ಟೈಮಲ್ಲಿ ನಾವು ನೀರು ಕೂಡ ಕುಡಿದೆ ದಿನ ಇಡೀ ಇರೋಕೆ ಆರೋಗ್ಯ ಸಹಕಾರ ಮಾಡಲ್ಲ. ಹಾಗಾಗಿ ನಾವು ತುಳಸಿ ನೀರನ್ನ, ಮಜ್ಜಿಗೆಯನ್ನ, ಹಣ್ಣಿನ ರಸ ಮುಂತಾದವುಗಳನ್ನ ಕುಡಿದು ಉಪವಾಸ ಮಾಡ್ಬೋದು. ಆದ್ರೆ ಆ ರೀತಿ ಮಾಡೋರು ತಪ್ಪದೆ ನಾಳೆ ವ್ರತಕತೆ ಕೇಳಲೇಬೇಕು, ಮಹಾವಿಷ್ಣು ದೇವಸ್ಥಾನಕ್ಕೆ ಹೋಗ್ಲೇಬೇಕು. ಹಾಗೆ ಮನೆಯಲ್ಲೂ ಕೂಡ ವಿಷ್ಣು ಪೂಜೆ, ವಿಷ್ಣು ಸಹಸ್ರನಾಮ ಓದ್ಬೇಕು. ವ್ರತಕತೆ ನಾನು ನಾಳೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ತಪ್ಪದೆ ನೋಡಿ. ನಾವು ಮಾಡಿರುವಂತ ಕೆಲವು ಪಾಪಗಳು ನಶಿಸಬೇಕು ಅಂದ್ರೆ ನಾವು ಕೆಲವು ಪುಣ್ಯ ಕಾರ್ಯಗಳನ್ನ ಮಾಡ್ಬೇಕಾಗುತ್ತೆ. ಹಾಗಾಗಿ ಇವತ್ತು ಅಥವಾ ನಾಳೆ ನಿಮಗೆ ಸಾಧ್ಯ ಆಗುವಂತ ಯಾವುದೋ ಒಂದು ದಾನನ ಯಾರಿಗಾದ್ರೂ ಕೊಡಿ. ಯಾರಾದ್ರೂ ಬಡವರಿಗೆ ಬಟ್ಟೆ ಕೊಡೋದು, ಚಪ್ಪಲಿ ಕೊಡೋದು, ಕೊಡೆ ಕೊಡೋದು, ಅಥವಾ ಊಟ ಹಾಕೋದು, ಹುಷಾರಿಲ್ಲ ಅನ್ನೋರ್ನ ಆಸ್ಪತ್ರೆಗೆ ತೋರ್ಸೋದು, ಅಥವಾ ಫ್ರೀಯಾಗಿ ಮೆಡಿಸನ್ಸ್ ಕೊಡ್ಸೋದು, ಇಂಥ ಯಾವುದೋ ಒಂದು ಕೆಲಸನ ಮಾಡಿ. ಹಾಗೆ ಯಾರಾದ್ರೂ ಬ್ರಾಹ್ಮಣರು ನಿಮ್ಗೆ ಸಿಕ್ಕಿದ್ರೆ ಮಾತ್ರ ಅವ್ರಿಗೆ ಒಂದು ಮಡಕೆ ತುಂಬಾ ಸಕ್ಕರೆ ಬೆರೆಸಿರೋಂತ ನೀರು ತುಂಬಿಟ್ಟು ಅದು ತಣ್ಣಗಾದ ಮೇಲೆ ಅದನ್ನ ನೀವು ದಕ್ಷಿಣದ ಕಡೆ ಮುಖ ಮಾಡಿ ನಿಂತುಕೊಂಡು ಅವ್ರಿಗೆ ದಾನ ಕೊಡ್ಬೇಕು. ಇದು ತುಂಬಾನೇ ಪುಣ್ಯನ ತಂದುಕೊಡುತ್ತೆ. ಯಾವ್ದಾದ್ರೂ ಶಾಪಗಳು ನಿಮ್ಮ ಮೇಲಿದ್ರೂ ಕೂಡ ಹೊರಟೋಗುತ್ತೆ. ಶಾಪ ಇರೋಕೆ ನಾವೇನ್ ಋಷಿ ಮುನಿ ಕಾಲದಲ್ಲಿ ಬದುಕ್ತಾ ಇದೀವಾ ಅಂತ ಅನ್ಕೋಬೇಡಿ. ಶಾಪ ಅನ್ನೋದು ಯಾವ ಕಾಲದಲ್ಲಿ ಬೇಕಾದ್ರೂ ಬೀಳುತ್ತೆ. ಆದ್ರೆ ಋಷಿ ಮುನಿಗಳು, ಸಾಧು ಸಂತರು, ಸತ್ಪುರುಷರು ಶಾಪ ಕೊಟ್ರೆ ಅವ್ರಿಗಿರೋಂತ ಪವರಿಂದ ಆ ಶಾಪ ಇಮಿಡಿಯೇಟ್ ಆಗಿ ಫಲಿಸ್ತಾ ಇತ್ತು. ಆದ್ರೆ ಈಗ ಅಷ್ಟೊಂದು ಶಕ್ತಿವಂತರು ಇಲ್ಲದ ಕಾರಣ ಶಾಪ ಲೇಟಾಗಿ ವರ್ಕ್ ಆಗುತ್ತೆ ಅಷ್ಟೇ. ಕೆಲವೊಮ್ಮೆ ಕೋಪ ಬಂದಾಗ ತಾಯಿ ಮಕ್ಕಳನ್ನ ಹಾಳಾಗೋಗು ಅಂತಾರೆ, ಅದು ಕೂಡ ಶಾಪನೇ. ಗಂಡ ಹೆಂಡತಿನಾಗಿರ್ಬೋದು, ಹೆಂಡತಿ ಗಂಡನನ್ನಾಗಿರ್ಬೋದು, ಹಾಳಾಗೋಗು, ನೆಗೆದು ಬಿದ್ದೋಗು ಇಂಥ ಮಾತುಗಳನ್ನ ಆಡ್ತಾರೆ, ಅದು ಕೂಡ ಶಾಪನೇ. ನಾವು ರೋಡಲ್ಲಿ ಗಾಡಿ ಓಡಿಸ್ಕೊಂಡು ಹೋಗುವಾಗ ಯಾವ್ದೋ ಎಮರ್ಜೆನ್ಸಿಯಿಂದ ಫಾಸ್ಟ್ ಆಗೋದ್ವಿ ಅನ್ಕೊಳ್ಳಿ, ನಮ್ಮ ಹಿಂದೆ ಇರೋರು ಎಷ್ಟು ಫಾಸ್ಟ್ ಆಗಿ ಹೋಗ್ತಾನೆ, ಎಲ್ಲೋ ಹೋಗಿ ಗುದ್ಕೊಂಡು ಸಾಯಿ ಅಂತಾರೆ, ಅದು ಕೂಡ ಶಾಪನೇ. ಹೀಗೆ ನಾವು ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಎಲ್ಲಿ ಬೇಕಾದ್ರೂ ಶಾಪಗಳು ನಮಗೆ ಪ್ರತಿದಿನ ಬೀಳ್ತಾ ಇರುತ್ತೆ. ಅದೆಲ್ಲ ಕೂಡ ಹೋಗಬೇಕು, ದೋಷಗಳು ಹೋಗಬೇಕು ಅಂದ್ರೆ ನಾಳೆ ನಾನು ಹೇಳಿರೋ ತರ ಒಬ್ಬ ಬ್ರಾಹ್ಮಣನಿಗೆ ಸಕ್ಕರೆ ನೀರನ್ನ ಮಡಿಕೆಯಲ್ಲಿ ತುಂಬಿ ಅದು ತಣ್ಣಗಿರುವಾಗ ದಾನ ಕೊಡಿ. ಯಾರಾದ್ರೂ ಪೂಜಾರಿಗೆ ಕೊಟ್ರು ಕೂಡ ಪರವಾಗಿಲ್ಲ. ಇದು ತುಂಬಾನೇ ಅದ್ಭುತವಾದ ದಿನ, ಹಾಗಾಗಿ ಮಿಸ್ ಮಾಡ್ಕೊಳ್ಳೋಕ್ ಹೋಗ್ಬೇಡಿ. ಮಿಸ್ ಆದ್ರೆ ಒಂದು ವರ್ಷವರೆಗೂ ಮತ್ತೆ ಕಾಯ್ಬೇಕು. ನಾಳೆ nirjala ekadashi ವ್ರತಕತೆ ತಿಳಿಸ್ಕೊಡ್ತೀನಿ. ekadashi ಮಾಡದೇ ಇರೋರು ತಪ್ಪದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.